ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ನಂಬರ್ ಒನ್ ಪವಿತ್ರಾ ಗೌಡ, ಆರೋಪಿ ನಂಬರ್ ಟು ದರ್ಶನ್. ಈಗ ಒಂದು ಡೀಟೇಲ್ ಬರ್ತಾ ಇದೆ, ಪವಿತ್ರ ಗೌಡಗೆ ತಾಳಿ ಕಟ್ಟಿದ್ನ Killing Star Darshan ಅಂತ. ಹತ್ತು ವರ್ಷಗಳ ಹಿಂದೆಯೇ ಇಬ್ಬರು ಮದುವೆಯಾಗಿದ್ರಾ ಅನ್ನುವಂಥ ಪ್ರಶ್ನೆ. ಪವಿತ್ರ ಕೊರಳಲ್ಲಿ ತಾಳಿ ಇರುವಂತ ಹಳೆ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಮದುಮಕ್ಕಳ ಗೆಟಪ್ನಲ್ಲಿ ದರ್ಶನ್ ಮತ್ತು ಪವಿತ್ರಾ ಗೌಡ ಇರುವಂತ ಫೋಟೋ, ನವ ದಂಪತಿ ರೀತಿ ಪೋಸ್ ಕೊಟ್ಟಿದ್ದಂತ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ದರ್ಶನ್ ಮತ್ತು ಪವಿತ್ರ ಹತ್ತು ವರ್ಷಗಳ ಹಿಂದಿನ ಫೋಟೋ ಮತ್ತು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಪವಿತ್ರ ಗೌಡಗೆ ದರ್ಶನ್ ತಾಳಿ ಕಟ್ಟಿದ್ರಾ ಅನ್ನುವಂತ ಅನುಮಾನ ಇರುವಂತ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಹತ್ತು ವರ್ಷಗಳ ಹಿಂದಿನ ಫೋಟೋ ಮತ್ತು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಎಸ್, ಈ ಫೋಟೋ ಏನು ಗಮನಿಸ್ತಾ ಇದ್ದೀರಿ, ಇದೇ ಫೋಟೋ ಈಗ ವೈರಲ್ ಆಗ್ತಾ ಇದೆ. ಕತ್ತಲ್ಲಿ ತಾಳಿ ಇದೆ ಪವಿತ್ರ ಗೌಡ, ಅದು ಹಳೆ ಫೋಟೋ, ಹತ್ತು ವರ್ಷದ ಹಿಂದಿನದ್ದಂತೆ ಈಗ ಅದು ವೈರಲ್ ಆಗ್ತಾ ಇದೆ. ಇದರ ಜೊತೆಗೊಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಚಾರ್ಜ್ ಶೀಟಲ್ಲೂ ಕೂಡ ಉಲ್ಲೇಖ ಇದೆ, ಇಬ್ಬರು ಕೂಡ ಸ್ನೇಹಿತರು, ಆಪ್ತ ಸ್ನೇಹಿತರು ಅನ್ನುವಂಥ ಉಲ್ಲೇಖ ಇದೆ. ಪೊಲೀಸರು ಈ ಹಿಂದೆ ತನಿಖೆಯ ಸಂದರ್ಭದಲ್ಲೂ ಕೂಡ ಇವರಿಬ್ಬರ ಮಧ್ಯೆ ಲಿವಿಂಗ್ ರಿಲೇಶನ್ಶಿಪ್ ಇತ್ತು ಅಂತೆಲ್ಲ ಕೋರ್ಟಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಈಗ ಈ ಫೋಟೋ ಕೂಡ ಒಂದು ವೈರಲ್ ಆಗ್ತಾ ಇದೆ. ಫೋಟೋ ನೋಡ್ತಾ ಇದ್ದೀರಿ ನೀವು, ಕತ್ತಲ್ಲಿ ತಾಳಿ ಇದೆ. ದರ್ಶನ್ ಎರಡನೇ ಮದುವೆ ಮಾಡಿಕೊಂಡಿದ್ರ ಪವಿತ್ರ ಗೌಡನನ್ನ ಅನ್ನೋ ಅನುಮಾನ ಮೂಡಿಸುವಂತ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.